NAYANA BHARGAVA NEWS ಮುಖ್ಯಾಂಶಗಳು. ಶ್ರೀ ಸಂಗಮೇಶ್ವರ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆ. ಚುನಾವಣಾ ಕಣದಲ್ಲಿ 22 ಸದಸ್ಯರು. ಬಿನ್ ಸಾಲಗಾರ ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳದ ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆ ಸೆಪ್ಟೆಂಬರ್ 1ರಂದು ನಡೆಯಲಿದೆ. ವಿವಿಧ ಮೀಸಲಾತಿ ಕ್ಷೇತ್ರದ ಒಟ್ಟು 12 ಸ್ಥಾನಕ್ಕಾಗಿ 34 ಜನ ನಾಮಪತ್ರವನ್ನು ಸಲ್ಲಿಸಿದ್ದರು. ನಾಮಪತ್ರ ಹಿಂಪಡೆಯಲು ಆಗಸ್ಟ್ 26 ಕೊನೆಯ ದಿನದಂದು 8 ಜನರು ನಾಮಪತ್ರವನ್ನು ಹಿಂಪಡೆದರೆ 3 ನಾಮಪತ್ರ ತಿರಸ್ಕೃತಗೊಂಡಿದ್ದವು. ಬಿನ್ ಸಾಲಗಾರ ಕ್ಷೇತ್ರದಲ್ಲಿ ಕೂಡ್ಲೆಪ್ಪ ಸಿದ್ದಲಿಂಗಪ್ಪ ಹಿರೇಗೌಡರ್ ಅವಿರೋಧವಾಗಿ ಆಯ್ಕೆಯಾಗಿ ಸದ್ಯ 11 ಸ್ಥಾನಕ್ಕೆ 22 ಜನರು ಕಣದಲ್ಲಿ ಇದ್ದಾರೆ ಎಂದು ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ತಿಳಿಸಿದರು.
ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಹಿರೇಮುರಾಳ್ ಇದರ ಚುನಾವಣೆಗಾಗಿ ನಾಮಪತ್ರ ಸಲ್ಲಿಕೆ ಮೊನ್ನೆ 25, 24 ಕೊನೆಯ ದಿನ ಆಗಿತ್ತು. ನಿನ್ನೆ ನಾಮಪತ್ರಗಳ ಪರಿಶೀಲನೆ ಇತ್ತು. ಇವತ್ತು ಹಿಂತೆಗೆದುಕೊಳ್ಳೋದು ಫೈನಲ್ ದಿವಸ ಇತ್ತು. ಈ ದಿನ ಅಂತಿಮವಾಗಿ ಕಣದಲ್ಲಿ 22 ಜನ ಉಳಿದಿದ್ದಾರೆ. ಇನ್ನು ಒಬ್ಬರು ಅವಿರೋಧವಾಗಿ ಬಿನ್ ಸಾಲಗಾರ ಕ್ಷೇತ್ರಕ್ಕೆ ಅವಿರೋಧವಾಗಿ ಕೂಡ್ಲಪ್ಪ ಸಿದ್ದಲಿಂಗಪ್ಪ ಹಿರೇಗೌಡರು ಅಂತೇಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ನಾಮಪತ್ರ ಹಿಂತೆಗೆದುಕೊಂಡವರು 8 ಜನ. ಅಂತಿಮವಾಗಿ ಕಣದಲ್ಲಿ ಉಳಿದವರು ಸಾಲಗಾರ ಸಾಮಾನ್ಯ ಮಲ್ಲನಗೌಡ ಭೀಮನಗೌಡ ಪಾಟೀಲ್, ಸುರೇಶ್ ರಾಮಣ್ಣ ಕಿರ್ಶಾಳ್, ವೀರೇಶ್ ಹನುಮಂತ ವಾಲಿಕಾರ್, ಅಡಿಯಪ್ಪ ನಿಂಗಪ್ಪ ನಾಡಗೌಡ್ರ, ಬಸವರಾಜ್ ಚಂದ್ರಮಪ್ಪ ಸರೂರ್, ಚಂದ್ರಶೇಖರ್ ಶಾಂತಪ್ಪ ಯಾಳವಾರ್, ಹನುಮಂತ ಸಂಗನಬಸಪ್ಪ ಜೋಗಿನ್, ಶಿವ ಸಿದ್ದಪ್ಪ ಶಿವಪ್ಪ ಬಿರಾದಾರ್, ಸಿದ್ದರಾಯ ಮಾಳಪ್ಪ ಬಿರಾದಾರ್, ಶಂಕರಗೌಡ ಬಸನಗೌಡ ಸಿದ್ದರೆಡ್ಡಿ. ಹಿಂದುಳಿದ ಅ ವರ್ಗ ಬಾಬು ದೋಲ್ಸಾ ಮುಲ್ಲಾ, ಬಸಪ್ಪ ಹನುಮಪ್ಪ ಜೈನಾಪುರ್. ಹಿಂದುಳಿದ ಬ ವರ್ಗ ಚಂದ್ರಶೇಖರ್ ರಾಮಪ್ಪ, ಚಂದ್ರಶೇಖರ್ ಸಂಗಪ್ಪ ರಾಮೋಡ್ಗಿ, ಸಂಗಣ್ಣ ಸಾತಪ್ಪ ಬಿರಾದಾರ್. ಮಹಿಳಾ ಸಾಲಗಾರ ಮಹಿಳಾ ಕ್ಷೇತ್ರದಿಂದ ಸಾವಿತ್ರಿ ಮಹೇಶ್ ವಗ್ಗರ್, ಶ್ರೀದೇವಿ ವೀರೇಶ್ ಬಾಗೇವಾಡಿ, ಶಿವಣ್ಣ ಸಾಬಣ್ಣ ವಾಲಿಕಾರ್, ರೇಣುಕಾ ಬಸವಂತರಾಯ್ ನಾಗರಬೆಟ್ಟ. ಇನ್ನು SC ಪರಿಶಿಷ್ಟ ಜಾತಿಯಿಂದ ಸಂಗಣ್ಣ ಯಮನಪ್ಪ ಮಸ್ಕಿ, ಬಸವಂತರಾಯ ಭೀಮಣ್ಣ ಬೋವಿ.
ಪರಿಶಿಷ್ಟ ಪಂಗಡ ನಾಗಮ್ಮ ಶರಣಪ್ಪ ಮುಳಗೋಡ್, ನರಸಪ್ಪ ಹನುಮಂತರಾಯ್ ದಲ್ಲೂರು. ಒಟ್ಟಾರೆ 22 ಜನ ಅಂತಿಮವಾಗಿ ಕಣದಲ್ಲಿ ಉಳಿದುಕೊಂಡಿದ್ದಾರೆ.
ವಿವಿಧ ಮೀಸಲಾತಿ ಕ್ಷೇತ್ರದ ಸ್ಥಾನಕ್ಕೆ ಸೆಪ್ಟೆಂಬರ್ 1 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಳಗ್ಗೆ 9ರಿಂದ ಸಾಯಂಕಾಲ 4ರವರೆಗೆ ಮತದಾನ ನಡೆಯಲಿದೆ ಎಂದು ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ತಿಳಿಸಿದರು. ಈ ವೇಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಬಿ ಬಾಗೇವಾಡಿ ಉಪಸ್ಥಿತರಿದ್ದರು.
ಮುಂದಿನ ಪ್ರಕ್ರಿಯೆ ಅಂದ್ರೆ ಈ 28ಕ್ಕೆ ನಾವು ಚಿಹ್ನೆಗಳನ್ನು ಹಂಚಿಕೆ ಮಾಡಿದೇವೆ ರೀ. 1ನೇ ತಾರೀಕು ಸೆಪ್ಟೆಂಬರ್ 1 ಇಲ್ಲೇ ಪ್ರಾಥಮಿಕ ಕೃಷಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮುರಾಳದಲ್ಲಿ ಮತದಾನವನ್ನು 9ರಿಂದ 4 ಗಂಟೆಗೆ ಮತದಾನ ನಡೆಯಿತು. ತದನಂತರ ಅದೇ ದಿನ ಎಣಿಕೆ ಪ್ರಕ್ರಿಯೆಯನ್ನು ಕೈಗೊಳ್ಳುತ್ತೇವೆ.
ಅವಿರೋಧವಾಗಿ ಆಯ್ಕೆಯಾದ ಕೂಡ್ಲಪ್ಪ ಹಿರೇಗೌಡರಿಗೆ ಅಭಿನಂದನೆ. ಅಕ್ಬರ್ ಮುಲ್ಲಾ, ನಾಗರಾಜ್ ರಾಮೋಡ್ಗಿ ಮಾತನಾಡಿ, ಬಿನ್ ಸಾಲಗಾರರ ಕ್ಷೇತ್ರದಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಕೂಡ್ಲಪ್ಪ ಹಿರೇಗೌಡರಿಗೆ ಸನ್ಮಾನಿಸಿ ಸಿಹಿಯನ್ನ ತಿನ್ನಿಸಿ ಅಭಿನಂದಿಸಿದರು.
ಚುನಾವಣಾ ನಿಮಿತ್ತವಾಗಿ ಇವತ್ತು ಕೂಡ್ಲಪ್ಪಣ್ಣ ಹಿರೇಗೌಡರವರು ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಇಲ್ಲಿ ಎಲ್ಲ ಒಂದು ಹಿರೇಮೊಳ ಗ್ರಾಮದ ಗುರು ಹಿರಿಯರು ಹಾಗೂ ಅರೆಮೊಳ ಗ್ರಾಮದ ಗುರು ಹಿರಿಯರು ಹಾಗೂ ಜಂಗಮಳದ ಗುರು ಹಿರಿಯರು ಹಾಗೂ ಎಲ್ಲ ನಮ್ಮ ನಾಗರಮಠದ ಗುರು ಹಿರಿಯರು ಎಲ್ಲರೂ ಈ ಒಂದು ಆಯ್ಕೆಗೆ ಎಲ್ಲರಿಗೂ ಒಂದು ಇವತ್ತ ಬಹಳ ಸಂತೋಷ ಆಯ್ತು. ಎಲ್ಲರೂ ಒಂದು ಹೆಚ್ಚಿನ ಮತಗಳನ್ನು ಕೊಟ್ಟು ಆರಿಸಿ ತರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಒಂದು ಚುನಾವಣೆ ನಡೀತ ನಿಮಿತ್ತ ಇವತ್ತು ನಮ್ಮ ಕ್ಯಾಂಡಿಡೇಟ್ ಆದ ಕೂಡ್ಲಪ್ಪ ಹಿರೇಗೌಡರು ಇವರು ಬಿನ್ ಸಾಲದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲ ಗ್ರಾಮದ ಗುರು ಹಿರಿಯರಿಗೆ ನಮ್ಮ ಪೆನಲ್ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇವೆ. 1ನೇ ತಾರೀಕಿನ ದಿನ ಇರುವ ಚುನಾವಣೆಯಲ್ಲಿ ನಮ್ಮ ಮಲ್ಲನಗೌಡರ ಭೀಮನಗೌಡ ಪಾಟೀಲ್ ಇವರು ಒಂದು ಪೆನಲಿಗೆ ಎಲ್ಲರೂ ಮತ ಕೊಟ್ಟು ಆರಿಸಿ ತರಬೇಕಾಗಿ ನಮ್ಮ ವಿನಂತಿ.
ಹಿರಿಯರಿಗೆ ಎಲ್ಲ ನನ್ನ ವಂದನೆಗಳು. ಎಲ್ಲರೂ ಆಶೀರ್ವಾದ ಮಾಡಿ ನನ್ನ ಊರ ಪ್ರಮುಖರಾಗಿ ಎಲ್ಲ ಆರಿಸಿ ತಂದದ್ದಕ್ಕಾಗಿ ಧನ್ಯವಾದಗಳು.
ಈ ವೇಳೆ ಮಲ್ಲನಗೌಡ ಪಾಟೀಲ್, ರಶೀದ್ ಮುಲ್ಲಾ, ರಮೇಶ್ ಬಗ್ಗರ್, ಗೌಡಪ್ಪ ಯಾಳ್ವಾರ್, ಆದೇಶ್ ನಾಗರತಿ, ಗಿರೀಶ್ ಲಿಂಗದಳ್ಳಿ, ಮೆಹಬೂಬ್ ಮುಲ್ಲಾ, ಬಸವರಾಜ್ ವಾಲಿಕಾರ್, ಜ್ಞಾನಪ್ಪ ರಕ್ಕಸಗಿ, ಮೆಹಬೂಬ್ ಮುಲ್ಲಾ, ಯಲ್ಲಪ್ಪ ಚಲ್ವಾದಿ, ನಾಗಪ್ಪ ಮುರಾಳ್, ಭರಮಣ್ಣ ವಳಕಲದಿನ್ನಿ, ಗಿರೀಶ್ ಪಾಟೀಲ್, ಸಿದ್ದರಾಯ ಬಿರಾದರ್, ಅಪ್ಪಣ್ಣ ದನ್ನೂರ್, ಡಿಎಸ್ ಬ್ಯಾಲಾಳ್, ಪೀರ್ಸಾ ಮುಲ್ಲಾ ಸೇರಿದಂತೆ ಜಂಗಮುರಾಳ, ಹಿರೇಮುರಾಳ, ಅರಸನಾಳ, ಆರೆಮುರಾಳ, ನಾಗರಬೆಟ್ಟದ ಷೇರುದಾರರು ಭಾಗವಹಿಸಿದ್ದರು.